ನಮಸ್ಕಾರ ವೀಕ್ಷಕರೇ, star ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬೃಹತ್ ಪ್ರತಿಭಟನೆ. ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯಪಾಲರ ನಡವಳಿಕೆಯನ್ನು ಖಂಡಿಸಿ ಧಾರವಾಡ ನಗರದ ಎಪ್ಪತ್ನಾಲ್ಕನೇ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದಂತಹ ಶ್ರೀ deepak chunchure ಹಾಗೂ ಇಸ್ಮಾಯಿಲ್ ತಮಾಟ್ಕರ್ ನೇತೃತ್ವದಲ್ಲಿ ಕಲಾ ಧಾರವಾಡ ನಗರದ ಕಲಾಭವನದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕ- ಮೆರವಣಿಗೆ ಕುರಿತು ನಮ್ಮ ಮಾಧ್ಯಮದ ಜೊತೆ ಮಾತನಾಡಲು ಕಾಂಗ್ರೆಸ್ ಹಿಂದುಳಿದ ವರ್ಗ ರಾಜ್ಯ ಘಟಕದ ಉಪಾಧ್ಯಕ್ಷರಾದ nagraj gurikar, ಸಂಘಟನಾ ಕಾರ್ಯದರ್ಶಿಯಾದ ಮೆಹಬೂಬ್ pathan, ಎಸ್ಸಿ ಘಟಕದ ಮಾಜಿ ಅಧ್ಯಕ್ಷರಾದ ಆನಂದ್ ಮುಷನ್ನವರ್, ಜಿಲ್ಲಾ ಘಟಕದ ಕಾರ್ಯದರ್ಶಿಗಳಾದ ಜೈಲಾನಿ ಜಾಲಿಗಾರ್, ಮುಸ್ತಾಕ್ pathan ನಮ್ಮ ಜೊತೆಗೆ ಉಪಸ್ಥಿತರಿದ್ದಾರೆ. ಬನ್ನಿ.
ಇದೇ ದಿನಾಂಕ ಹನ್ನೆರಡು ಎಂಟು ಇಪ್ಪತ್ನಾಲ್ಕರ ಸೋಮವಾರ ದಿವಸ ಮುಂಜಾನೆ ಹನ್ನೊಂದು ಗಂಟೆಯಿಂದ ಧಾರವಾಡ ಜಿಲ್ಲಾಧಿಕಾರಿಗಳಿಗೆ ಎಪ್ಪತ್ನಾಲ್ಕನೇ ಮತಕ್ಷೇತ್ರದ ಪರಾಜಿತ ಅಭ್ಯರ್ಥಿ, ನಮ್ಮೆಲ್ಲರ ನಾಯಕರಾದಂಥ ಸನ್ಮಾನ್ಯ deepak chunchure ಅವರು ಹಾಗೂ ಇನ್ನೊಬ್ಬ ನಮ್ಮ ಕಾಂಗ್ರೆಸ್ ಮುಖಂಡರು, ನಮ್ಮೆಲ್ಲರ ಅಭಿಮಾನಿಗಳಾದಂಥ ಇಸ್ಮಾಯಿಲ್ ಟಮಾಟ್ಕರ್ ಅವರ ನೇತೃತ್ವದಲ್ಲಿ ಗ್ಯಾರಂಟಿ ಫಲಾನುಭವಿಗಳ ಸಹಯೋಗದೊಂದಿಗೆ ಸಿದ್ದರಾಮಯ್ಯನವರ ಏನು ತೇಜೋವಧೆಯನ್ನು ಈ ವಿರೋಧ ಪಕ್ಷ ಮಾಡ್ತಾ ಇದೆ, ಬಿಜೆಪಿ ಜೆಡಿಎಸ್ ಅನ್ನು ಖಂಡಿಸಿ ಬೃಹತ್ ಪ್ರಮಾಣದಲ್ಲಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಕಲಾಮೂಲದ ಪಾದಯಾತ್ರೆ ಮುಖಾಂತರ ಜಿಲ್ಲಾಧಿಕಾರಿ ಮುಖಾಂತರ ಮುಖಾಂತರ ರಾಷ್ಟ್ರಪತಿ ಅವರಿಗೆ ಮನವಿ ಅರ್ಪಿಸ್ತಾ ಇದ್ದೇವೆ. ರಾಜ್ಯಪಾಲ ನೀತಿಯನ್ನು ಖಂಡಿಸಿ ರಾಜ್ಯಪಾಲರ ತಮ್ಮ ನೀತಿಯನ್ನು ಬದಲಿಸಬೇಕು. ಇಲ್ಲದೆ ಹೋದರೆ ರಾಜ್ಯಪಾಲರ ಬದಲು ಮಾಡ್ರಿ, ಈಗಿಂದಲೇ ಅವರನ್ನ ಬದಲಾವಣೆ ಮಾಡಬೇಕಂತಕ್ಕಂಥ ಉದ್ದೇಶದೊಂದಿಗೆ ರಾಷ್ಟ್ರಪತಿ ಅವರಿಗೆ ಅವತ್ತು ಸೋಮವಾರ ದಿವಸ ಮ- ಮ- ಮನವಿ ಅರ್ಪಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಫಲಾನುಭವಿಗಳು, ಗ್ಯಾರಂಟಿಯ ಫಲಾನುಭವಿಗಳು ಸಾವಿರ ಸಾವಿರ ಸಂಖ್ಯೆಯಲ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಹಕರಿಸಬೇಕು. ಅದಕ್ಕೆಲ್ಲ ಮಾಧ್ಯಮದವರು ಸಹಕರಿಸಬೇಕಂತೇಳಿ ಈ ಮುಖಾಂತರ ವಿನಂತಿ ಮಾಡ್ಕೊತಾ ಇದ್ದೇನೆ. Nagaraj Gurikar, A B C C O B C ಘಟಕದ ರಾಜ್ಯ ಉಪಾಧ್ಯಕ್ಷ.
ಸರ್, ಎಷ್ಟು ಜನ ಕೂಡುವಂತ ಸಮಯ ಇದು?
ಸುಮಾರು ಒಂದು ಐದು ಸಾವಿರ ಜನ ಸ್ವ ಇಚ್ಛೆಯಿಂದ, ಅದು ಗ್ಯಾರಂಟಿ ಫಲಾನುಭವಿಗಳು ಕೂಡ್ತಾ ಇದ್ದಾರೆ.
ಇದು ಧಾರವಾಡ ಡಿಸ್ಟಿಕ್ ಬರ್ತಾ ಇದ್ದಾರೋ ಅಥವಾ ಧಾರವಾಡ ಸಿಟಿಯಿಂದ?
ಧಾರವಾಡ ಎಪ್ಪತ್ನಾಲ್ಕನೇ ಮತಕ್ಷೇತ್ರದಿಂದ ಬರ್ತಾ ಇದ್ದಾರೆ.
ಕ್ಷೇತ್ರ.
ಕೇವಲ ಕಡಿಮೆ ಅಂದ್ರೂ ಐದು ಸಾವಿರ ಜನ ಕೂಡ್ತಾರೆ.
ಸರ್, ಯಾರ್ಯಾರು ಮುಖಂಡರ ಬರುವಂತ ಇದು ನಿರೀಕ್ಷೆ ಇದೆ?
ಆ, ಇಸ್ಮಾಯಿಲ್ ಟಮಾಟ್ಕರ್ ಅವರು, deepak chunchure ಅವರು ಮುಂದಾಳತ್ವದಲ್ಲಿ ಎಪ್ಪತ್ನಾಲ್ಕನೇ ಭಾಗವಹಿಸಿದಂತ ಎಲ್ಲಾ ಮುಖಂಡರು ಬರ್ತಾರೆ. ಮತ್ತು ಹುಬ್ಬಳ್ಳಿ ಧಾರವಾಡದ ಮಹಾನಗರ ಜಿಲ್ಲಾ ಅಧ್ಯಕ್ಷ ಅಂತ ಅಲ್ತಾಫ್ ಬಳ್ಳೂರ್ ಅವರು, ಅನಿಲ್ ಕುಮಾರ್ ಪಾಟೀಲ್ ಅವರು, ಸದಾನಂದ ಡಂಗ್ನವರು, ರಾಬರ್ಟ್ ತುದ್ದಾಪುರಿ ಅವರು, ದಾನಪ್ಪ ಕೆಂಬೇರ್ ಅವರು, ಹಲವಾರು ಮುಖಂಡರು ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ದಿನ ಕಾಂಗ್ರೆಸ್ ಪಕ್ಷದ ಎಪ್ಪತ್ನಾಲ್ಕು ಮತಕ್ಷೇತ್ರದ ವತಿಯಿಂದ ಮತ್ತು ಗ್ಯಾರಂಟಿ ಯೋಜನೆ ಸಂಯುಕ್ತ ಆಶ್ರಯದಲ್ಲಿ ಪ್ರತಿಭಟನಾ ಧರಣಿಯನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಧಾರವಾಡದ ಕಲಾಭವನದಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಮನವಿ ಕೊಡುವಂಥ ಮುಖಾಂತರ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಕಳೆದ ಎರಡು ಸಾವಿರದ ಹದಿಮೂರರಿಂದ ಮುಖ್ಯಮಂತ್ರಿಗಳಾದಾಗ ಪ್ರತಿಯೊಂದು ಯೋಜನೆಗಳು ಪರಿಶಿಷ್ಟ ಜಾತಿಯಲ್ಲಿ, ಪರಿಶಿಷ್ಟ ಪಂಗಡದಲ್ಲಿ, ಹಿಂದುಳಿದ ವರ್ಗದವ್ರಿಗೆ ಪ್ರತಿಯೊಬ್ಬರಿಗೂ ಸಾಲ ಮನ್ನಾ ಮಾಡಿ ಸುಮಾರು ಯೋಜನೆಗಳನ್ನು ಅವರು ಈಗಾಗಲೇ ಮಾಡಿದಂಥ ಒಬ್ಬ ಮಹಾನ್ ನಾಯಕರು. ಇದ್ರ ಜೊತೆಗೆ ಸಾಕಷ್ಟು ಅವರು ಏನ ನಮ್ಮ ಈಗಿರುವ ಅಧಿಕಾರ ಸ್ವೀಕರಿಸಿದ ತಕ್ಷಣ ಐದು ಗ್ಯಾರಂಟಿ ಯೋಜನೆಗಳು ಕೂಡ ಮಾಡ್ತೇವೆ ಅಂತೇಳಿ ಪ ನಮ್ಮ ಪಕ್ಷದವರನ್ನು ಪ್ರಾಮಾಣಿಕವಾಗಿ ಹೇಳಿದ್ರು, ಪ್ರಮಾಣ ಮಾಡಿ ಹೇಳಿದ್ರು. ಅದ್ರ ತಕ್ಕವಾಗಿ ಈಗ ಎಲ್ಲ ಜನರಿಗೆ ತಲುಪುವಂಥ ಒಂದು ಯೋಜನೆಗಳನ್ನು ರೂಪಿಸಿ ಸುಮಾರು ನಲವತ್ತರಿಂದ ನಲವತ್ತಾರು ಲ ಸಾವಿರ ಕೋಟಿ ಪ್ರತಿ ತಿಂಗಳ ಜನರಿಗೆ ತಲುಪುವಂಥ ಯೋಜನೆ ಕೂಡ ಹಾಕಿದ್ದಾರೆ. ಅಂತ ಒಬ್ಬ ಮಹಾನ್ ನಾಯಕನಿಗೆ ಷಡ್ಯಂತರವಾಗಿ ಅವ್ರನ್ನ ಕೆಳಗಿಳಿಸ್ಬೇಕಂತ ಒಂದು ಕಾರ್ಯಕ್ರಮವನ್ನು ವಿರೋಧ ಪಕ್ಷದವರೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಅದರ ಪರವಾಗಿ, ಅವರ ವಿರುದ್ಧವಾಗಿ ನಾವು ಸನ್ಮಾನ್ಯ ಮುಖ್ಯಮಂತ್ರಿ ಪರವಾಗಿ ನಮ್ಮ ಪಕ್ಷದ ರಾಜ್ಯ ಮಟ್ಟದ ಇವತ್ತು ಕೂಡ ಮೈಸೂರಲ್ಲಿ ರಾಜ್ಯ ಮಟ್ಟದ ಒಂದು ಸಮಾವೇಶ ನಡೆದಿದೆ. ಅದೇ ರೀತಿ ಪ್ರತಿಯೊಂದು ತಾಲೂಕದಲ್ಲಿ ಕೂಡ ನಾವು ಅದು ಅವರ ಪರವಾಗಿ ಹೋರಾಟ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಹನ್ನೆರಡನೇ ತಾರೀಕಿಗೆ ಸನ್ಮಾನ್ಯ deepak chunchure ಅವರು ಮತ್ತು ಇಸ್ಮಾಯಿಲ್ ತಮಟ್ಕರ್ ಅವರ ನಾಯಕತ್ವದಲ್ಲಿ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಜೊತೆ ಸೇರಿ ಸಾವಿರಾರು ಸಂಖ್ಯೆಯಲ್ಲಿ ನಾವು ಪ್ರತಿಭಟನೆಯನ್ನು ಶೋಷಿತ ಸಮಾಜದ ಅವರ ಇದಕ್ಕಾಗಿ ಏನೋ ಅವರ ಶೋಷಿತ ಸಮಾಜಕ್ಕಾಗಿ ಹೋರಾಟ ಮಾಡಿದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಪರವಾಗಿ ನಾವೆಲ್ಲರೂ ಸೇರಿ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ತಮ್ಮ ಹೆಸರು?
ಆನಂದ್ ಮುಷಣ್ಣವ್ರು ಅಂತೇಳಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಪಕ್ಷದ ಸೇವೆ ಸಲ್ಲಿಸ್ತಾರೆ.